ಶಕ್ತಿ ಸ್ಥಳವಾದ ನೀಲಗೋಡ ಶ್ರೀ ಕ್ಷೇತ್ರ ಯಕ್ಷಚೌಡೇಶ್ವರಿ ದೇವಸ್ಥಾನದಲ್ಲಿ ನವರಾತ್ರಿಯ ಪ್ರಯುಕ್ತ ವಿಶೇಷ ಪೂಜೆ, ಧಾರ್ಮಿಕ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತಿದೆ. ಭಕ್ತರ ದಂಡೆ ಹರಿದು ಬರುತ್ತಿದೆ.
ಶಕ್ತಿ ಸ್ಥಳವೆಂದೇ ಪ್ರಖ್ಯಾತಿ ಪಡೆದ ಶ್ರೀ ಯಕ್ಷಿ ಚೌಡೇಶ್ವರಿ ದೇವಸ್ಥಾನ ನೀಲಗೋಡದಲ್ಲಿ ನವರಾತ್ರಿಯ ಪ್ರಯುಕ್ತ ಶ್ರೀದೇವಿಗೆ ಪ್ರತಿದಿನ ವಿಶೇಷ ಪೂಜೆ ನಡೆಯುತ್ತಿದೆ. ರಾಜ್ಯದ ಮೂಲೆ ಮೂಲೆಗಳಿಂದ ಅಪಾರ ಭಕ್ತರು ಆಗಮಿಸಿದ್ದು ವಿವಿಧ ಸೇವೆಗಳನ್ನ ಮಾಡಿ ಶ್ರೀದೇವಿಗೆ ಹರಕೆ ಸಮರ್ಪಿಸುತ್ತಿದ್ದಾರೆ. ಇಲ್ಲಿ ಪ್ರತಿ ಅಮಾವಾಸ್ಯೆಯಂದು ಭಕ್ತರು ಶ್ರೀದೇವಿಗೆ ವಿಶೇಷ ಪೂಜೆ, ತುಪ್ಪ ದೀಪದ ಆರತಿಯನ್ನ ಬೆಳಗಿಸಿದರೆ ಸಂಕಷ್ಟಗಳನ್ನ ನಿವಾರಿಸಿ ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸುತ್ತಾರೆ ಎನ್ನುವ ನಂಬಿಕೆಯಿಂದ ರಾಜ್ಯದ ಮೂಲೆಗಳಿಂದ ಅಪಾರ ಭಕ್ತರು ಆಗಮಿಸುತ್ತಿದ್ದಾರೆ. ಇಲ್ಲಿ ತೀರ್ಥ ಸ್ನಾನಕ್ಕೂ ಅಷ್ಟೇ ಮಹತ್ವವಿದ್ದು ಸಾವಿರಾರು ಭಕ್ತರು ಬಂದು ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಇನ್ನು ನವರಾತ್ರಿಯಲ್ಲೂ ತಾಯಿಗೆ ದೂರದ ಜಿಲ್ಲೆ, ರಾಜ್ಯ, ಹೊರ ರಾಜ್ಯಗಳಿಂದ ಭಕ್ತರು ಬಂದು ಉಡಿ ಸೇವೆ, ಇನ್ನಿತರ ಸೇವೆ ನೀಡಲು ಬರುತ್ತಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ದೇವಸ್ಥಾನದ ಧರ್ಮದರ್ಶಿಗಳಾದ ಮಾದೇವ ಸ್ವಾಮಿಯವರು, ದಿನೇ ದಿನೇ ಅಪಾರ ಭಕ್ತರು ಈ ಸನ್ನಿಧಾನಕ್ಕೆ ಬರುತ್ತಿದ್ದಾರೆ. ನವರಾತ್ರಿಯ ಪ್ರಯುಕ್ತ ಉಡಿ ಸೇವೆ, ತುಲಾಭಾರ ಸೇವೆ, ಬಾಳೆಗೊನೆ ಸೇವೆ, ವಿಶೇಷ ಪೂಜೆ, ಹೂವಿನ ಅಲಂಕಾರ ಸೇವೆಗಳನ್ನ ಭಕ್ತರು ಸಮರ್ಪಿಸುತ್ತಿದ್ದಾರೆ. ನವರಾತ್ರಿಯ ನಿಮಿತ್ತ ಭಕ್ತರಿಂದ ನವಚಂಡಿ ಹವನ ನಡೆಯುತ್ತಿದೆ. ಭಕ್ತರ ಸಂಕಷ್ಟಗಳನ್ನ ತಾಯಿ ನಿವಾರಿಸುತ್ತಾರೆ ಎಂಬ ನಂಬಿಕೆಯಿಂದ ರಾಜ್ಯ, ಹೊರ ರಾಜ್ಯಗಳಿಂದ ಭಕ್ತರು ದೇವಸ್ಥಾನಕ್ಕೆ ಆಗಮಿಸುತ್ತಿದ್ದಾರೆ ಎಂದರು.
ತಾಯಿ ನೀಲಗೋಡು ಯಕ್ಷಚೌಡೇಶ್ವರಿಯ ಸನ್ನಿಧಾನದಲ್ಲಿ ನಮ್ಮ ಶ್ರೀ ಕ್ಷೇತ್ರ ನೀಲಗೋಡು ಯಕ್ಷಚೌಡೇಶ್ವರಿ ಸನ್ನಿಧಾನ, ಬಳ್ಕೂರು, ತಾಲೂಕು ಹೊನ್ನಾವರ, ಉತ್ತರ ಕನ್ನಡ. ತಾಯಿ ಸನ್ನಿಧಾನದಲ್ಲಿ ಭಾಳಷ್ಟು ಪ್ರಕಾರವಾಗಿ ಸಾವಿರಾರು ಪಾದಿಯಲ್ಲಿ ಪ್ರಕಾರವಾಗಿ ಭಕ್ತಾದಿಗಳು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ನವರಾತ್ರಿ ಇದರಿಂದ ಭಾಳಷ್ಟು ಭಕ್ತಾದಿಗಳು ಪ್ರಾರಂಭದಿಂದ ಇಲ್ಲಿ ತನಕನೂ ಭಾಳಷ್ಟು ಭಕ್ತಾದಿಗಳು ಸಾವಿರಾರು ಪ್ರಕಾರವಾಗಿ ಭಕ್ತಾದಿಗಳು ದಿ ಕ್ಷೇತ್ರಕ್ಕೆ ಬಂದು ದೇವಿ ದರ್ಶನವನ್ನು ಮಾಡಿ, ಉಡಿ ಸಮರ್ಪಣೆ ಮಾಡಿ, ಬಾಳೆಕೊನೆ ಪೂಜೆ ಕೊಡುವಂಥದ್ದು, ಅನೇಕ ಅನೇಕ ತೊಲೆಭಾರ ಸೇವೆ ಮಾಡುವಂಥ ಇವೆಲ್ಲ ಭಕ್ತಾದಿಗಳಿಂದ ನಡೀತಾ ಇದೆ. ನಿತ್ಯವೂ ಸಹ ಒಂದೊಂದು ಭಕ್ತಾದಿ ಭಕ್ ಭಕ್ತರಿಂದ ವಿಶೇಷವಾಗಿ ನಿತ್ಯವೂ ಸಹ ನವಚಂಡಿ ಹವನ ನಡೀತದೆ ವಿಶೇಷವಾಗಿ. ಮತ್ತು ಕ್ಷೇತ್ರ ವತಿಯಿಂದ ಇವತ್ತು ಪ್ರಕಾರವಾಗಿ ಲಲಿತಾ ಪ್ರಕಾರವಾಗಿ ದೇವಿಯ ಹೋಮವನ್ನು ಮಾಡಿದ್ದಾರೆ. ಪ್ರತಿನಿತ್ಯವೂ ಸಹ ಒಂದು ನವಚಂಡಿ ಮತ್ತೊಂದು ದೇವಿಗೆ ಸಂಬಂಧಪಟ್ಟಂಥ ಹೋಮಗಳು ಪ್ರಕಾರವಾಗಿ ನಡೀತದೆ.
ಮತ್ತು ವಿಶೇಷ ಅಂತೇಳಿದರೆ ಅಮ್ಮನವರ ಅಲಂಕಾರ. ಇವತ್ತು ವಿಶೇಷವಾಗಿ ಪ್ರಕಾರ ಅಲ ಅಮ್ಮನವರ ಅಲಂಕಾರ ದಿನಕ್ಕೊಂದು ರೀತಿಯ ಬಗೆ ಬಗೆಯ ಅಮ- ಅಲಂಕಾರವನ್ನು ಮಾಡ್ತಾರೆ. ಅಮ್ಮನವರ ಸನ್ನಿಧಾನಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದಲೂ ಸಹ ಭಕ್ತರು ಬಂದಿದ್ದಾರೆ. ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ, ಅನೇಕ ಅನೇಕ ಭಾಗದಿಂದ, ಎಲ್ಲ ಭಾಗದಿಂದಲೂ ಸಹ ದೇವಿಯನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ಅಮ್ಮನವರ ಸನ್ನಿಧಾನ ಪ್ರಕಾರವಾಗಿ ದಿನ ದಿನಕ್ಕೆ ಅದು ಪ್ರಕಾರವಾಗಿ ದೇ ಬಂದಂಥ ಭಕ್ತಾದಿಗಳಿಗೆಲ್ಲರಿಗೂ ಅನುಗ್ರಹಿಸಿ ಅವರೆಲ್ಲರನ್ನೂ ಹರಸಿ ತಾಯಿ ಕಳಿಸ್ತಾ ಇದ್ದಾಳೆ. ಅದರಿಂದ ದೇವಿಯಲ್ಲಿ ಪ್ರಕಾರವಾಗಿ ಇವತ್ತು ವಿಶೇಷವಾಗಿ ನವರಾತ್ರಿ ಇದ್ದರಿಂದ ಸಾಕಷ್ಟು ಭಕ್ತಾದಿಗಳು ಬಂದಿದ್ದಾರೆ. ಅವರೆಲ್ಲರೂ ದೇವಿ ದರ್ಶನವನ್ನು ಮಾಡಿ ಜೀವನದಲ್ಲಿ ಏನು ಪ್ರಕಾರ ಒಲಿತನ ಕಂಡಿಲ್ವೋ ಎಲ್ಲ ಒಲಿತನ ಕಂಡು ಅವ್ರ ನೆಮ್ಮದಿ ಜೀವನವನ್ನು ಪ್ರಕಾರ ಸಾಗಲಿಕ್ಕೆ ಅನುಕೂಲತೆ ಆಗ್ತದೆ. ನವರಾತ್ರಿ ಅಂತೇಳಿದ್ರೆ ನವರಾತ್ರಿ ದಿನ ಬಂದು ಯಾರು ದೇವಿ ದರ್ಶನವನ್ನು ಮಾಡ್ತಾರೆಯೋ ಇಡೀ ವರ್ಷಿಡೀ ಪ್ರಕಾರವಾಗಿ ದೇವರ ಪೂಜೆ ಮಾಡಿದಷ್ಟು ಫಲಗಳು ಸಿಗ್ತದೆ. ಹಾಗೆ ಒಂದು ದಿನ ಪ್ರಕಾರ ನವರಾತ್ರಿಗೆ ಬಂದು ನಾವು ಹೀಗೆ ದೇವಿ ದರ್ಶನವನ್ನು ಮಾಡ್ರೆ, ದೇವಿಯ ಪ್ರಕಾರವಾಗಿ ಕಣ್ತುಂಬ ನೋಡ್ರೆ ಅದು ಇಡೀ ವರ್ಷಿಡೀ ನಮ್ಮನ್ನು ಕಾಯ್ತಾಳೆ ಅಂತ ಹೇಳ್ತಾರೆ. ಅದ್ರ.
ಇಲ್ಲಿ ತೀರ್ಥ ಸ್ನಾನಕ್ಕೂ ಅಷ್ಟೇ ಮಹತ್ವವಿದೆ. ಎಡಬಿಡದೆ ಬೀಳುತ್ತಿರುವ ಮಳೆಯಲ್ಲೂ ಭಕ್ತರು ಆಗಮಿಸಿ ತಮ್ಮ ಸೇವೆಗಳನ್ನ ಸಲ್ಲಿಸಿ ತಮ್ಮ ಮನೋಕಾಮನೆಗಳಿಗಾಗಿ ಪ್ರಾರ್ಥಿಸಿಕೊಳ್ಳುತ್ತಿದ್ದಾರೆ. ಒಟ್ಟಿನಲ್ಲಿ ಈ ದೇವಸ್ಥಾನದಲ್ಲಿ ನವರಾತ್ರಿ ಸಡಗರದಿಂದ ನಡೆಯುತ್ತಿದ್ದು, ಭಕ್ತರು ತಮ್ಮ ಸೇವೆಗಳನ್ನ ಸಲ್ಲಿಸಿ ಪುನೀತರಾಗುತ್ತಿದ್ದಾರೆ. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.